एक ही आवाज आती है, एक ही सुर सुनाई देता है। फिर एक बार सजा देकर के रहेगी।
ಮತ್ತೊಂದು ಹುಟ್ಟಿಲ್ಲ ಬಂಧುಗಳೇ. ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ ಕರ್ನಾಟಕಕ್ಕೆ ಅಂತ ಕೇಳ್ತಾರೆ.
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ
ಎನ್ ಡಿ ಎ ಸರ್ಕಾರ ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕು ಬೇಡಿಕೆ ಇರೋದು ಹದಿನೆಂಟು ಸಾವಿರದ ಏಳ್ನೂರ ನಲವತ್ತೇಳು. ಎಪ್ಪತ್ತು ವರ್ಷ ಆದರೂ ಕೂಡ ಮನೆ ಮನೆಗೆ ನೀರು ಕೊಡುವಂತದ್ದಾಗಿರ್ಲಿಲ್ಲ. ಯಾವುದೇ ಪ್ರಧಾನಮಂತ್ರಿ ಮಾಡೋ ದೂರ ಇರಲಿ, ಅದ್ರ ಬಗ್ಗೆ ಮಾತನಾಡ್ಕೋ ತಯಾರಿರ್ಲಿಲ್ಲ. ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಇಪ್ಪತ್ತೈದು ಕೋಟಿ ಜನರನ್ನ ಬಡತನ ರೇಖೆಯಿಂದ ಮೇಲೆತ್ತಿರುವಂತ ಮೋದಿಜಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ ನಂತರ ಅಪ್ಪಟ ದೇಶಭಕ್ತರಿದ್ದಾರೆ. ದೇಶ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದ್ ದಿವಸ ರಜೆ ತೆಗೆದುಕೊಂಡಿಲ್ಲ.
ಕಟ್ಟಿದೆವು ಕಟ್ಟಿದೆವು ಅಂತ ಹೇಳ್ತಾನೆ, ಅಲ್ಲೇ ಮಂದಿರ ಕಟ್ಟಿದೆವು ಅಂತ ಹೇಳಬೇಕು. ಅಯೋಧ್ಯೆಯ ಶ್ರೀರಾಮನ ಜನ್ಮಭೂಮಿ, ಅಲ್ಲೇ ಮಂದಿರ ಕಟ್ಟಿದೆವು.
ಮತ್ತೊಮ್ಮೆ.